ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ YouTube channel Z B learning ಸೆಂಟರ್ನಲ್ಲಿ. ವೀಕ್ಷಕರೇ, ಇಂದಿನ ಈ ಒಂದು ವಿಡಿಯೋದಲ್ಲಿ ತುಟ್ಟಿ ಭತ್ಯೆ ಡಿ ಎ ಕುರಿತು ಒಂದು ಇಂಪಾರ್ಟೆಂಟ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಕರ್ನಾಟಕ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಕುರಿತು ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಈಗ ಒಂದು ಲಭ್ಯವಾಗಿದೆ. ವಾಟ್ಸಪ್ ಗ್ರೂಪ್ಗಳಲ್ಲಿ ಈ ಒಂದು ಇನ್ಫಾರ್ಮೇಷನ್ ಶೇರ್ ಆಗ್ತಿರೋ ಕಾರಣದಿಂದ ತಮ್ಮೊಂದಿಗೆ ಈ ಒಂದು ಇನ್ಫಾರ್ಮೇಷನನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ and turn on the bell icon for all the latest update. ನಿಮಗೆ ಏಳನೇ ವೇತನ ಆಯೋಗ, ಡಿ ಎ ಇನ್ಕ್ರಿಮೆಂಟ್, ಅದರ ಅಲವೆನ್ಸ್ ಕುರಿತು ಏನಾದರೂ ಲೇಟೆಸ್ಟ್ ಅಪ್ಡೇಟ್ ಬಂದರೆ ಖಂಡಿತವಾಗಿ ವಿಡಿಯೋನ ಮಾಡಿ ತಿಳಿಸಲಾಗುವುದು. ಸೊ ಹಾಗಾಗಿ like this video, subscribe to my channel. So ಈಗ ತುಟ್ಟಿ ಭತ್ಯೆ ನಲವತ್ತೆರಡು ಪಾಯಿಂಟ್ ಐದು ಪರ್ಸೆಂಟ್ ಏನಿದೆ, ಈಗ ಹೆಚ್ ಆರ್ ಎಮ್ ಎಸ್ನ ತಂತ್ರಾಂಶದಲ್ಲಿ ಬಾಕಿ ಇರುವ ತುಟ್ಟಿ ಭತ್ಯೆ three point seven five percent ರಷ್ಟಿನ ಮೊತ್ತವನ್ನು ಸಂದಾಯ ಮಾಡಲು ಅನುಮತಿ ನೀಡಲಾಗಿದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ. ಈಗ ಡಿ ಎ ಅರಿಯರ್ಸ್ ಏನಿದೆ ಅದು ಒಂದು ಅವೈಲೇಬಲ್ ಇರುತ್ತೆ ನಿಮ್ಮ ಹೆಚ್ ಆರ್ ಎಮ್ ಎಸ್ ಡಾಕ್ಯುಮೆಂಟ್ಸ್ಗಳಲ್ಲಿ. ಸೊ ಹಾಗಾಗಿ ಸರ್ಕಾರಿ ನೌಕರರಿಗೆ ಇದು ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ನೀವು ಗಮನಿಸ್ತಿರ್ಬೋದು ಒಂದು ಸ್ಕ್ರೀನ್ಶಾಟ್ನಲ್ಲಿ forty two point five zero ಏನು ತುಟ್ಟಿ ಭತ್ಯೆ ಇದೆ. ಆ ಒಂದು ತುಟ್ಟಿ ಭತ್ಯೆ ಈಗ ಹೆಚ್ ಆರ್ ಎಮ್ ಎಸ್ನ ತಂತ್ರಾಂಶದಲ್ಲಿ ಬಾಕಿ ಇರುವ ತುಟ್ಟಿ ಭತ್ಯೆ three point seven five percent ರಷ್ಟಿನ ಮೊತ್ತವನ್ನು ಸಂದಾಯ ಮಾಡಲು ಅನುಮತಿ ನೀಡಲಾಗಿದೆ ಎಂಬುದರ ಬಗ್ಗೆ ಒಂದು ಮಾಹಿತಿ. ಇದೇ ಥರ ಎಲ್ಲ ಲೇಟೆಸ್ಟ್ ಅಪ್ಡೇಟ್ಗೋಸ್ಕರ ವೀಕ್ಷಕರೇ ದಯವಿಟ್ಟು like, share and subscribe. Thank you.